ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣ.
Welcome to Srirangapatna.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹಿಂದೆ ಯಾರೋ ಅದು?
ಸೈಡು.
ತಾಯಿ ಚಾಮುಂಡೇಶ್ವರಿಯ ಪರಮ ಭಕ್ತ.
ಹಲೋ ಗಾಯ್ಸ್, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಾನು ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗಾಯ್ಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತೇಳಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ ಏನಿರುತ್ತೆ ಇವತ್ತಿನ ವಿಡಿಯೋ ಅಂತೇಳಿ. ಬನ್ನಿ ಈ ವ್ಲಾಗ್ ಶುರು ಮಾಡೋಣ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ ಅಂತೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ ಗಾಯ್ಸ್. ಫೈನಲಿ ಹೊರಟಿದೀವಿ ಹಂಗಿ ಗಾಡಿ ಎಷ್ಟೋ ದಿವಸ ಆದ್ಮೇಲೆ ಟ್ರಿಪ್ಪಿಗೆ. ಇಲ್ಲಿ ಇಬ್ರು ಮಹಾನ್ ಭಾವದರು, ಇಲ್ಲಿ ನಾನು ಬ್ರೋ, ಮತ್ತೆ ಇಲ್ಲಿಬ್ರು, ಇಲ್ಲೊಬ್ರು ಮತ್ತೆ ಇಲ್ಲೊಬ್ರು ಸ್ವಾಮಿಗಳು, ಅವರೇ ಡ್ರೈವರ್, ಇವತ್ತಿನ ಡ್ರೈವರ್. ನೆಕ್ಸ್ಟ್ ಬೆಳಗ್ಗೆ ಸಿಗ್ತೀನಿ, ಹೋಗೋ ವರ್ಷತ್ತಿಗೆ ಬೆಳಕನಿತ್ತೆ ಬೆಳಗಿನ ವ್ಲಾಗಲ್ಲಿ ನಿಮ್ಗೆ ಟಾನ. ಗಾಯ್ಸ್, ಇದು ಧನುರ್ಮಾಸದ್ದು ಶ್ರೀರಂಗಪಟ್ಟಣದಲ್ಲಿ ಏನೇ ಆಗಲಿ ಚಳಿಗೆ ಹಂಗೆ ಮಸ್ತಾಗೆ ಒಂದ ಈಗ ಬೆಂಕಿ ಕಾಸ್ಕೊಂತ ಇದ್ದು ಸಖತ್ ಚಳಿ ಅನ್ಕೊಳ್ರಿ.
ಚಳಿ ಬಂದವ್ರ ತರ ಗಡ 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 ಅಂತ.
ಅಲ್ಲೇ ಟೀ ಹೋಟ್ಲ್ ಐತೆ, ಟೀ ಕೇಳಿದೀವಿ. ಇನ್ನೂ ಅವರು ಟೈಮ್ ಆಗುತ್ತೆ ಅಂತೇಳಿ ಹಂಗಾಗಿ ಇಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ಬೆಂಕಿ ಹಾಕಿ ಬೆಂಕಿ ಕಾಯಿಸ್ತಾ ಇದೀವಿ.
ಅಲ್ಲೊಳ್ಳೆ ಬಾಟ್ಲವು.
Guys, welcome to Channarayapatna. Channarayapatna ಏನಕ್ಕಪ್ಪ ಸ್ಟಾಪ್ ಅಂದ್ರೆ
ಏನಂದೆ ಇನ್ನೊಂದ್ಸಲ ಹೇಳು.
Channarayapatna. Guys, welcome to Srirangapatna
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ತಾನೇ. Guys, welcome to Srirangapatna. Srirangapatna ಏನಕ್ಕಪ್ಪ ಸ್ಟಾಪ್ ಅಂದರೆ ಇವತ್ತು ನಮ್ಮ ಅಣ್ಣ ಸ್ವಾಮಿಗಳಿದ್ದಾರೆ. ಅವರು ಬೆಳಗ್ಗೆನೆ ಎದ್ದು ಏನು ಮಾಡ್ಬೇಕ್ರಿ ಸ್ವಾಮಿ? ಶರಣಕ್ಕೆ ಹೋಗ್ಬೇಕಾ? ಶರಣಕ್ಕೆ ಹೋಗೋಕ್ಕೋಸ್ಕರ ಇಲ್ಲಿ ಹರಿತಾ ಇರುತ್ತೆ ಗಾಯ್ಸ್. ಇಲ್ಲಿ ನದಿ ಇನ್ನೂ ಬೆಳಕರ್ದಿಲ್ಲ. ಫಸ್ಟ್ಗೆಲ್ಲ ಇವರು ಶರಣಕ್ಕೆ ಹೋಗ್ಬೇಕು ಅಂತೇಳಿ ಇವಾಗ ಹರಿತಿರೋ ನೀರಿಗೆ ಮುಳುಗಿ ಶರಣಕ್ಕೆ ಹೋಗ್ಬೇಕಂತೆ ಅಯ್ಯಪ್ಪ ಅವ್ರಿಗೆ. ಗಾಯ್ಸ್, ಸರಿಯಾ ನದಿ
ಏನಿಲ್ಲ ಏನಿಲ್ಲ.
ಅಲ್ಲೇ ಮುಳುಗ್ರಿ, ಇಲ್ಲೇ ಸಾಕು ದಡ. ಇದೇನು ಅಷ್ಟು ಕೈ ಮುಟ್ ನೋಡ್ರಿ, ಅಷ್ಟು ತಣ್ಣಗಿಲ್ಲ ಕಣ್ರಿ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳಿ ಮುಳುಗ್ರಿ. ಹೋಗ್ರಿ,
ಸಾಧನೆ ಟಿಪ್ಸ್ ಕೊಡ್ತೀಯಲ್ಲ ಹಂಗೆ ಸುಮ್ಮನೆ.
ಏ ಹಂಗೆ ಬಗ್ಗೆ ಅದಲ್ರಿ
ಸುಮ್ಮ ಒಂದೇ ಮುಳುಗು.
ಬಗ್ರಿ. ಎಷ್ಟ್ ಜನ ಸ್ವಾಮಿಗಳು ಇಲ್ಲೇ ಮುಳುಗಿ ಹೋದ್ರು ಗೊತ್ತೇನ್ರಿ?
ಏ, ಸಾವಿರಾರು ಜನ ಸ್ವಾಮಿಗಳು ಇಲ್ಲಿ.
ಥೋ, ನಾನೇನಾರು ಮಾಲೆ ಹಾಕಿದ್ರೆ ಇಷ್ಟೊಂದು ಇದ್ ಮಾಡ್ತಿರ್ಲ ಕಣ್ರಿ.
ಒಂದೇ ಮುಳುಗು ಎತ್ತಾರದ.
ಸ್ವಾಮಿಯೇ ಅಂತ ಮುಳುಗ್ ಬಿಡ್ತಿದ್ದೆ ಒಂದೇ ಸತಿಯ.
ಅಡ್ಬಿದ್ದು ಡಿಪ್ಸ್ ಹೊಡ್ದಂಗೆ ಮುಳುಗು ಒಂದಪ್ಪ ಸ್ವಾಮಿ ಶರಣಪ್ಪ ಅಂದ್ಬಿಟ್ಟೆ.
ಗೈಸ್ ನೋಡ್ರಿ, ಇವ್ರು ಸ್ನಾನ ಮಾಡ್ಕೊಳ್ಳೋದ. ಮುಳುಗ್ರಿ ನೀವು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದು ದೊಡ್ಡದಲ್ಲ ಅವರಿಗೆ. ಈ ತರ ಎಷ್ಟೇ ಇದಾದ್ರು ಏನಿದು ಏನಂತಾರೆ ಇದನ್ನ, ಏನ್ ಮಾಡೋದು ಇದು?
ಅಯ್ಯಪ್ಪನ ಕೂಗ್ಲೇಬೇಕು, ಅಯ್ಯಪ್ಪನ ಪೂಜೆ ಮಾಡಲೇಬೇಕು. ಎಲ್ಲೇ ಇದ್ರು ಎಲ್ಲೇ ಹೋದ್ರು ಅಯ್ಯಪ್ಪನ ಪೂಜೆ ಮಾಡಿ ಶರಣಕ್ಕೆ ಹೋಗಿ ಅವ್ರ ಮುಂದಿನ ಕೆಲಸ ಮಾಡಬೇಕು.
ಬೆಳಗ್ಗೆ ಸಂಜೆ. ಗೈಸ್, ನಾನು ಇವ್ರ ಜೊತೆಲೇ ಹಾಕ್ಬೇಕಾಯ್ತು, ಕಾರಣಾಂತರಗಳಿಂದ ಹಾಕಕ್ಕಾಗಲಿಲ್ಲ. ಹಾಕಿದ್ರೆ ನಾನು ಇವತ್ತ ಹಿಂಗೆ ಇವ್ರ ಥರ ಸ್ವಾಮಿಗಳಾಗಿ ಇದು ಮಾಡ್ತಿದ್ದೆ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಪಳ್ಳಿಕಟ್ಟು ಶಬರಿಮಲೈக்கு ಕಲ್ಲುಂ ಮುಳ್ಳುಂ.
ಹಿಂದೆ ಯಾರೋ ಅದು? ಹೇ.
Welcome to Mysuru. ನಮ್ ಬ್ರೋ ಎರಡು ಸತಿ ಸ್ನಾನ ಮಾಡ್ಯಾರೆ. ಸ್ನಾನ ಮಾಡಿರೋದೆಲ್ಲ ಕ್ಲಿಪ್ಸ್ ಹಾಕಿದ್ದೀನಲ್ಲ ಹಿಂದೆಗಡೆ ನೋಡ್ರಿ, ಅದೇ ಥರ ಇವ್ರು ಮಾಡಿರೋದು ಸ್ನಾನನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬರಡೆ ಬಾಯ್ ನಮ್ಮ ಸ್ವಾಮಿಗಳು. ಫುಲ್ಲು ರಶ್ ಆಗೈತೆ.
ಅಣ್ಣ, ಈಗ ದರ್ಶನ ಕ್ರಿಸ್ಮಸ್ ಏನೋ ಒಂದು ಹೇಳ್ತೀನಿ, ಟ್ರೆಂಡಿಂಗ್ ಆಯ್ತು ಗೊತ್ತಾ ವಿಡಿಯೋ ಎಲ್ಲ.
ದರ್ಶನ ಮಾಡಕ್ ಹೋಗ್ತಾ ಇದೀವಿ ಒಳಗಡೆ. ಇದು ನಂದೇ ಫೋನ್ ಕೊಡೋ ಅಂದ್ರೆ ಅಷ್ಟು ಕ್ಲೀನಾಗಿ ಬರಲ್ಲ.
ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ ನನ್ನುಸಿರೇ ನನ್ನಮ್ಮ.
ಗೈಸ್, ಟೈಮು 11:20 ಆಯ್ತು. ಆಚೆ ಕಡೆ ಬಂದಾಗ ಸಖತ್ ರಶ್ ಅನ್ಕೊಳ್ಳಿ.
ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದಲ್ಲಿ ಸೀಟ್ ಇಟ್ಕೊಂಡ್ಬಿಟ್ಟು ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ. ನನಗಿದ್ರ ಒಂಥರ ಸಂತೋಷ.
ಜನಕ್ಕೆ ಇಷ್ಟ ಅಂತ. ಓ ವಾಯರೇ ಅಂತ.
ತಗೋ ತರಗ ಅಲ್ಲ, ತರದಂಗ್ ಬಂದ ಆಮೇಲೆ ಅದ್ರಲ್ವಾ ಅಂತ ಅವನು. ಯಾವ್ದಿದು?
ಇಲ್ಲಿ
ನಡಿಯಪ್ಪ.
ಅವಿತ್ತು ಮಂಡ್ಯ
ಇಲ್ಲಿ ಹತ್ತಿರಕ್ಕೆ ಒಂದ್ ಆಡ್ಬಾರ್ದು ಒಂದ್ 10 ನಿಮಿಷ.
ಬರ್ತೀಗ ಸರ್ವಿಸ್.
ಹಂಗಾಗ್ತೀನಿ, ಜಾಸ್ತಿ ಇಲ್ಲ.
ನೋಡ್ತ ನೋಡ್ಲಿ ಈಗ. ಹಾ, ಇದ್ದ ಕಡೆ ತೋಯ್. ಅವಳಿಗೆ ಯಾಕೋ ಬೇಜಾರಾದ್ಲೇನೆ ಇಲ್ಲಿ. ಹಾ, ಅನ್ಕೊಂಡ. ಹಾ, ವಾಯ್ ಉಂಡ
ಮೂಳಿ ಬಿಟ್ಕೊಂಡು ಹೋಗಲ್ಲ ಎಲ್ಲ ಅಲ್ವಾ?
ಹಾ ಹಾ, ಅಲ್ಲಿ. ಹಾ ಹಾ,
ಮೈಕೆ ಅಂತ ನೋಡಿ ಈಗ.
ಹಾ ಹಾ. ವಾದಳ
ವಿಡಿಯೋ ಮಾಡ್ಲಿಲ್ಲ ಅಂದ್ರೆ ಇನ್ನಂಗೆ.
ಅದ್ರ ಮೂತಿ ಹೆಂಗ ಮ್ಯಾಕ ಏನು? ಆಡಿಂದ ಅದು? ಹಾ, ಆಡಿಂದ ಅದು.
ಹಿಂಗೆ ಎಲ್ಲ ಎಲ್ಲ ಕಡೆ ರೈಟ್ ರೈಟ್, ಹಾ ರೈಟ್.
ಮ್ಯಾಲಿದಲ್ಲ,
ಒಬ್ರು ಬಗೀಶ್ವರಕ್ಕೆ ಕಾಯ್ತಿದಾರೆ ಈ ಕಡೆ ತಿರುಗ್ರಿ.
ಆನೆ ಕಾಲಿದ್ದಂಗ ನೋಡಲ್ಲ ಅದು.
ಎದ್ದು ಎದ್ದು ಎದ್ದು, ಈಗ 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 ಈಗ.
ನೋಡಿ ಇವನ್ನ.
ನೋಡಿ ಕಣ್ರಿ, ಆದ್ರೂ ಇವ್ರು ನೋಡತ್ತ
ಏನ್ ಬರ್ತದೆ ಅಲ್ವಾ?
ಹಾ.
ಅದಕ್ಕೆ ವ್ಯತ್ಯಾಸ
ಎಂದ ಜಿಂಗೆ ಗೊಂಬೆ ಇಲ್ಲ ಎಂದ ಜಿಂಗೆ ಇಲ್ಲ ನಾಯಿ.
ನರಿ ಕಳ್ಳ
ಆಡ್ ಸಾಕ್ತಾನ್ ಕಣ್ರಿ ಇವು.
ಕಮ್ಮಿ ಆಗಲ್ಲ, ಹೆಚ್ಚಿಗೆ ಇರ್ತವೆ.
ಇಲ್ಲೇ
ಗುಂಪುಗಳ ಜನ ಇರ್ತವೆ.
ಒಂದು ಕಚ್ಚಿ ಕಡಿದ್ರೆ ನಾನು ತಲೆನೇ ಕಡಿಸ್ಕೊಂಡ್ಬಿಡ್ತೀನಿ ಅವತ್ತೇ.
ಇವು ನೀರಾನೆ ಅವು ಗೆಂಡಾಮೃಗ. ವಿಡಿಯೋ ಮಾಡೋ.
ಇಲ್ಲಿ ಗಿರಾಕ್ ಐತೆ ನೋಡೋಣ.
ಜನಸಂಖ್ಯೆ ಕಮ್ಮಿ.
ಎಲ್ಲಿ ಸೇರ್ಕತಾ ಇದ್ರಿ ನೋಡು ಮದ್ ಮಧ್ಯ.
ಕ್ರೊಕೊಡೈಲ್. ಓಕೆ.
ಹಲೋ.
ಹಲೋ, ಹಾ ಆಟ ಇಲ್ಲಿ ಮೈಸೂರು.
ಲೈಟ್ ಆಗ್ಬಿಟ್ಟ ನೋಡ್ರಪ್ಪನ.
ಅವನ್ ಚಾರ್ಜ್ ಇಲ್ಲ. ಕಟ್ ಮಾಡೋದು ನಾನು ಹಂಗೆ ತಕ್ಕೊಂಡ್ ತಿನ್ನಿಸ್ತೀನಿ ಬರೋ ಹೊತ್ತಗೆ.
ಅಣ್ಣೇ ನಂದು ಕಣ ಜರ್ಸಿನು.
ತೆಗಿಯಲ್ಲ ಆ ಹುಡುಗ ಮಡಿವಲ್ಲ ಕಿತ್ತಾಕ್ ಬರ್ತಾ ಹುಡುಗ.
ಹಾ ಬರ್ರಿ ಸ್ವಾಮಿ, ಕಟ್ ಮಾಡಿ ಬರ್ರಿ.
ಮಾಡ್ತೀನಲ್ಲ ನಿಂಗೆ ಏನ ಇಲ್ಲ ತಿಂದ್ರ
ಹ್ಮ್.
ಈ ತರ ಮಾದರಿ ಆಗೈತೆ.
ಸೈಡು.